ನಮಸ್ತೆ, PaviPallavi YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೇನೆ. ನೋಡ್ಬೋದು, ನಾನೀಗಷ್ಟೇ ಕೆಲಸದಿಂದ ಇಳಿದು ಬಸ್ಸಲ್ಲಿ ವಾಪಸ್ ಈಗ ಮಾರ್ಕೆಟ್ಗೆ ಹೋಗ್ತಾ ಇದ್ದೀನಿ. ಮಾರ್ಕೆಟಲ್ಲಿ ತುಂಬ ಸೌಂಡ್ ಇದೆ, ಅದು ನಾನು ಆಫ್ ಮಾಡಲಿಲ್ಲ, ಆನ್ ಇಟ್ಟಿದ್ದೀನಿ. ನೀವು ಸಹ ಸ್ವಲ್ಪ ಕೇಳಿಸ್ಕೊಳ್ಳಿ ಆಯಿತಾ. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವೀಡಿಯೋ ನೋಡ್ತಿದ್ದೀರಾ, ಹಾಗೆ ಡೈಲಿ ನೋಡ್ತಿದ್ದೀರಾ, ಎಲ್ಲರೂ ಶೇರ್ ಮಾಡಿ, ಲೈಕ್ ಮಾಡಿ. Thank you. ಬನ್ನಿ ಹೋಗುವ. ತುಂಬಾ ಮಳೆ ಆಯಿತಾ, ತುಂಬ ಕಡೆ ಚೌಕಾಸಿ ಮಾಡ್ಕೊಂಡು ಬಿಟ್ಟೆ ನಾನು ಮೂಡೆಗೆ. ಎಲ್ಲಿ ಕೂಡ ಕೇಳಿದ್ರು ಸಹ ನೂರು ರೂಪಾಯಿಗೆ ನಾಲ್ಕು ಅಂತ ಹೇಳ್ತಿದ್ದಾರೆ. ಇಲ್ಲಿ ಒಂದು ಕಡೆ ಅವರು ಅಪ್ಪಿತಪ್ಪಿ ಏನೋ ಐದು ಅಂದ್ಬಿಟ್ರು, ನಾನು ಅದನ್ನೇ ಗಟ್ಟಿ ಹಿಡಿದು ವಾಪಸ್ ಐದು ಕೊಡಲೇಬೇಕು ಅಂತ ನಮ್ಮದು ಚರ್ಚೆ. ಕೊನೆಗೆ ಅವ್ರು ನನಗೆ ಐದು ಕೊಟ್ಟರು. ನೋಡ್ಬೋದು ಇಲ್ಲಿ ತುಂಬ ಮಳೆ ಅಂದರೆ ತುಂಬ ಮಳೆ. ಎಲ್ಲ ನಮ್ಮ ಉತ್ತರ ಕರ್ನಾಟಕ ಸೈಡಲ್ಲಿ ಬಂದು ವ್ಯಾಪಾರ ಮಾಡ್ತಿದ್ದಾರೆ. ಯಾಕಂದರೆ ನಮ್ಮ ಕಡೆ ಸಂತೆ, ಆದರೆ ಜಾಸ್ತಿ ಜನ ಬರಲಿಲ್ಲ ಈ ಮಳೆಗೆ, ಯಾರು ಕೂಡ ಅಷ್ಟಾಗಿ ಕಾಣಿಸ್ತಾ ಇಲ್ಲ. ಬನ್ನಿ, ಈಗ ನಾನು ಮನೆಗೆ ಬಂದೆ. ಅದನ್ನೆಲ್ಲ ಮಳೆಗೆ ಆಗಲಿಲ್ಲ ನನಗೆ ವಿಡಿಯೋ ಶೂಟ್ ಮಾಡಲಿಕ್ಕೆ. ಈಗ ನಾನೊಂದು ಪಾತ್ರೆ ತಗೊಂಡಿದ್ದೇನೆ. ಇದು ನಾವು ಇಡ್ಲಿ ಮಾಡುವಂತಹ ಪಾತ್ರೆ. ತುಳುವಿನಲ್ಲಿ ಇದಕ್ಕೆ ಎಂತ ತೊಂದರೆ ಅಂತ ಕರೀತಾರೆ. ಇದರಲ್ಲಿ ಸ್ವಲ್ಪನೇ ನೀರು ಇಟ್ಕೊಂಡಿದ್ದೇನೆ ಆಯಿತಾ. ಇದಕ್ಕೆ ಸ್ಟಾರ್ಟಿಂಗಲ್ಲಿ ನಮಗೆ ಜಾಸ್ತಿ ನೀರು ಬೇಡ. ಈಗ ಸ್ಟವ್ ಹೊತ್ತಿಸ್ಬಿಟ್ಟು ಈಗ ಮೂಡೆಯನ್ನೊಂದು ಕ್ಲೀನ್ ಮಾಡುವಂಥದ್ದು ಇದೆ. ಅದರಲ್ಲೇನು ತುಂಬ ಮೂಡೆ ಅಂದರೆ ಹೇಗೆ ಅಂತ ನೀವು ನೋಡಿದ್ರಲ್ವ, ಅಲ್ಲಿ ನಾನು ತೋರಿಸಿದೆ ನಿಮಗೆ. ನೋಡಲಿಲ್ಲ ಅಂದರೆ ನೋಡಿ. ಈಗ ನೋಡಿ, ಇಲ್ಲಿ ನಾನು ಐದು ಮೂಡೆ ತಗೊಂಡಿದ್ದೇನೆ. ಇದು ನೂರು ನೂರು ರೂಪಾಯಿ ಆಯಿತಾ, ಇಲ್ಲಾಂದರೆ ನೂರ ಇಪ್ಪತ್ತೈದು ಆಗ್ತಿತ್ತು. ನನಗೆ ಒಂದು ಹೇಗೋ ಚೌಕಾಸಿ ಮಾಡಿದೆ ಅಲ್ವಾ, ಒಂದು ನನಗೆ ಫ್ರೀಯಾಗಿ ಕೊಟ್ಟರು. ಈಗ ಇದನ್ನು ವಾಶ್ ಮಾಡುವ. ಮೂಡೆ ಅಂದರೆ ತಿನ್ನಲಿಕ್ಕೆ ಎಷ್ಟು ಖುಷಿಯಾಗುತ್ತೋ, ಅದು ಮಾಡಲಿಕ್ಕೆ ಸ್ವಲ್ಪ ಕಷ್ಟನೇ. ಇದು ಮೂಡೆ ಅಂತೂ ಕೆಲವರೆಲ್ಲ ಮನೆಯಲ್ಲೇ ಮಾಡ್ತಾರೆ, ಆದರೆ ನಮ್ಮ ಕೈಯಲ್ಲಿ ಇದು ಖಂಡಿತ ಆಗಲಿಕ್ಕಿಲ್ಲ. ಇದು ಒಂಥರ ಎಲ್ಲೋ ಸಮುದ್ರದ ಬದಿಯಲ್ಲಿ ಇದು ಎಲೆ ಸಿಗುವಂಥದ್ದು. ಇದನ್ನು ಮುಂಚೆ ಎಲ್ಲ ಮುಳ್ಳಿನಲ್ಲೇ ಚುಚ್ಚಿ ಎಲ್ಲ ಮಾಡ್ತಿದ್ರು. ಈಗ ಇದಕ್ಕೆ ತೆಂಗಿನ ಎಲೆಯ ಗರಿ ಇದೆ ಅಲ್ವಾ, ಈಸುಡಿ ಇರ್ತದಲ್ಲ, ಅದನ್ನೆಲ್ಲ ಕಟ್ ಮಾಡಿ ಎಲ್ಲ ಸೆಟ್ ಮಾಡ್ತಾರೆ. ನಮಗಂತೂ ಗೊತ್ತಿಲ್ಲ. ನೋಡಿ, ಈಗ ಇಲ್ಲಿ ನೀರಿಟ್ಟು ನೀರು ಬಿಸಿ ಆಗ್ತಾ ಬಂದಿದೆ. ಬಿಸಿ ಆಗುವ ಹೊತ್ತಿಗೆ ಸ್ವಲ್ಪ ನಾವಿಲ್ಲಿ ಆಯಿಲ್ ಹಾಕಬೇಕು ಆ ನೀರಿಗೆ. ನನಗೆ ಹೇಗೆ ಇಡುವುದಂತೆಲ್ಲ ಗೊತ್ತಿಲ್ಲ ಇದು, ಆದರೂ ಸಹ ನಾನು ಒಬ್ಬರ ಹತ್ರ ಕಾಲ್ ಮಾಡಿ ಕೇಳಿ ಎಲ್ಲ ಟ್ರೈ ಮಾಡುವಂಥದ್ದು. ಇದು ನಿಜವಾಗಿ ಒಬ್ಬರಿಂದ ಆಗುವ ಕೆಲಸ ಅಲ್ಲ, ಇದಕ್ಕೆ ಯಾರಾದರೂ ಒಬ್ಬರು ಇನ್ನೊಬ್ಬರು ಹೆಲ್ಪಿಗೆ ಇರಬೇಕು. ಆದರೆ ಏನು ಮಾಡೋದು, ನಾನೀಗ ಒಬ್ಬಳೇ ಇರುವ ಕಾರಣ ನಾನೇ ಎಲ್ಲನೂ ಮಾಡ್ಕೋಬೇಕಾಗುತ್ತೆ. ನೋಡಿ, ಒಂದು ಕಡೆ ಹೀಗೆ ಇಡಬೇಕು. ಹೀಗೆ ಇಟ್ಟು ಇದನ್ನು ಫುಲ್ ಇದ್ದರೆ ತೊಂದರೆ ಇಲ್ಲ, ಪಾತ್ರೆಯಲ್ಲಿ ಆಚೆ ಈಚೆ ಹೋಗಲ್ಲ. ಇಲ್ಲಾಂದರೆ ಇದೀಗ ನಾನು ಇದಕ್ಕೆ ಹಿಟ್ಟು ಹಾಕುವಾಗ ಇದು ಹೊರಳಾಡಿ ಬೀಳುವಂಥ ಒಂದು ಚಾನ್ಸಸ್ ತುಂಬ ಇದೆ. ಅದಕ್ಕೋಸ್ಕರ ನಾನು ಒಂದು ಹಗ್ಗ ತಗೊಂಡು ಅದನ್ನು ಸುತ್ತಾ ಇದ್ದೀನಿ. ನೋಡ್ಬೋದು, ನೀರು ಕುದೀತಾ ಇದೆ ಆಯಿತಾ. ತುಂಬ ಕೈನೂ ಬಿಸಿ ಆಗ್ತಿದೆ, ಆದರೂ ಏನು ಮಾಡೋದು, ಏನು ಮಾಡಲಿಕ್ಕಿಲ್ಲ, ಇದನ್ನೀಗ ಸುತ್ತಲೇಬೇಕು ನಾನು. ತುಂಬ ಟೈಟಾಗಿ ಸುತ್ತಲಿಕ್ಕೆ ಆಗ್ತಾ ಇಲ್ಲ, ಅಲ್ಲಿ ಬಿಸಿ ನೀರು ಬೇರೆ ಕುದೀತಾ ಇದೆ ಕೆಳಗಡೆಯಿಂದ. ನೋಡಿ, ಹೀಗೆ ಕಟ್ಟುವಂಥದ್ದು.
ಹೇಗೋ ಒಂದು ಕಟ್ತಾ ಇದ್ದೀನಿ. ತುಂಬ ಕಷ್ಟ ಆಯಿತು ನನಗಿದು ಹೇಳಬೇಕು ಅಂದರೆ. ಅಂದರೆ ಯಾರಾದರೂ ಸ್ವಲ್ಪ ಇಟ್ಕೊಂಡ್ರೆ ಮತ್ತೊಬ್ಬರಿಗೆ ಇದು ಕಟ್ಟಲಿಕ್ಕೆ ಈಸಿ ಆಗ್ತದೆ. ಮತ್ತು ಅಷ್ಟೇನು ಇದರ ಬಗ್ಗೆ ನನಗೆ ಮಾಹಿತಿ ಕೂಡ ಇಲ್ಲ. ಹೇಗೋ ಕಟ್ಬಿಟ್ಟೆ ನೋಡಿ, ಸಾಹಸ, ತುಂಬ ಸಾಹಸ ಮಾಡಿ ನಾನು ಕಟ್ಟಿದೆ. ಅಪ್ಪ, ಒಂದು ಕೆಲಸ ಆಯಿತು. ಇದಕ್ಕೆ ಹಿಟ್ಟು ನಾನು ಇಡ್ಲಿ ಹಿಟ್ಟು ನಾವು ಹೇಗೆ ರುಬ್ತೇವೆ ನೋಡಿ ಅಷ್ಟೇ, ಸ್ವಲ್ಪ ದಪ್ಪ ಇದ್ದರೆ ಸಾಕು. ಇಡ್ಲಿ ಹಿಟ್ಟಿನ ಅದಕ್ಕೆ ನಾನು ರುಬ್ಬಿಟ್ಟದ್ದು. ಈಗ ಸ್ಟಾರ್ಟಿಂಗಿಗೆ ನಾವು ಸ್ವಲ್ಪ ಸ್ವಲ್ಪ ಹಾಕೋದು, ಇದಕ್ಕೆ ಆಯಿಲ್ ಏನು ಹಾಕ್ಲಿಕ್ಕಿಲ್ಲ ಆಯಿತಾ. ಸ್ವಲ್ಪ ಸ್ವಲ್ಪ ಹಾಕುವ, ಒಮ್ಮೆಲೆ ಫುಲ್ ಇಲ್ಲ. ಒಂದು ವೇಳೆ ಇದು ಮೂಡೆ ಹೇಳ್ತೀವಿ ಅಲ್ವ ನಾವು, ಅದು ತೂತಿದ್ರೆ ಉಂಟಲ್ಲ, ಅದು ನೀರಿಂದೆಲ್ಲ ಹೊರಗಡೆ ಬರ್ತದೆ. ಅದನ್ನೆಲ್ಲ ನಾವು ತರುವಾಗ ಟೆಸ್ಟ್ ಮಾಡಿ ತರಬೇಕು. ನೋಡಿ ಜಾಗ್ರತೆಯಾಗಿ ಈಗ ಸ್ವಲ್ಪ ಸ್ವಲ್ಪವೇ ಹಿಟ್ಟು ಹಾಕುವಂಥದ್ದು. ಇದೆಲ್ಲ ಮಾಡುವಾಗ ಉಂಟಲ್ಲ ತುಂಬಾ ನರ್ವಸ್ ಆಗುತ್ತೆ. ಎಲ್ಲಿಯಾದರೂ ಸ್ವಲ್ಪ ಹಿಟ್ಟು ನೀರಿಗೆ ಬಿದ್ದರೂ ಅದು ನೀರಿಂದ ಮೇಲೆ ಬರ್ತದೆ. ಸ್ವಲ್ಪ ಮೂಡೆ ತೂತಿದ್ರೂ ನಾವು ಹಾಕಿದ ಹಿಟ್ಟೆಲ್ಲ ನೀರಲ್ಲಿ ಹೋಗ್ತದೆ. ಸ್ವಲ್ಪ ರಿಸ್ಕ್ ಇರುತ್ತೆ ನೋಡಿ. ಸ್ವಲ್ಪ ನೀರಿಗೆ ಬಿತ್ತು, ಆದರೆ ನಾನು ಇದಕ್ಕೆ ಆಯಿಲ್ ಹಾಕಿದೆ ಅಲ್ವಾ, ಆಯಿಲ್ ಹಾಕಿದ ಕಾರಣ ಅದು ಏನಾಗಲಿಲ್ಲ, ಅಲ್ಲೇ ಇದೆ. ಎಲ್ಲಕ್ಕೂ ಈಗ ಫುಲ್ಲಾಗಿ ಈಗ ಅರ್ಧ ಅರ್ಧ ಹಾಕಿದೆ, ತೊಂದರೆ ಇಲ್ಲ. ಯಾವ ಮೂಡೆ ಕೂಡ ತೂತಿರಲಿಲ್ಲ, ಒಳ್ಳೆಯ ರೀತಿಯಲ್ಲೇ ಇತ್ತು. ಅದೊಂದು ತುಂಬ ಖುಷಿಯಾಯಿತು ನನಗೆ. ಈಗ ನೋಡ್ಬೋದು ನೀವು, ಎಲ್ಲಕ್ಕೂ ನಾನು ಫುಲ್ ಮಾಡಿದೆ. ಇಲ್ಲಿ ನಾನು ಮಾಡಿದ ಹಿಟ್ಟೆಲ್ಲ ಖಾಲಿ ಆಯಿತು, ನನಗೆ ಐದಕ್ಕೆ ಸರಿಯಾಯಿತು. ಅದು ತುಂಬ ಖುಷಿ, ವೇಸ್ಟ್ ಆಗಲಿಲ್ಲ, ಉಳಿಲಿಲ್ಲ. ಇನ್ನು ಇದಕ್ಕೆ ಮುಚ್ಚಳದಿಂದ ಮುಚ್ಚಿ ನಾವು ಅರ್ಧ ಗಂಟೆಯಾದರೂ ಬೇಯಿಸಬೇಕು. ಬೇಯಿಸೋಕ್ಕಿಂತ ಮುಂಚೆ ಉಂಟು, ನಾನು ಸ್ವಲ್ಪವೇ ನೀರು ಹಾಕಿದ್ದೆಲ್ಲ ಸ್ಟಾರ್ಟಿಂಗಲ್ಲಿ, ಈಗ ಇನ್ನೂ ಸ್ವಲ್ಪ ನೀರು ಹಾಕುವ ಆಯಿತಾ, ಇದು ಬೇಯಲಿಕ್ಕೆ ಬೇಕಾಗ್ತದೆ. ನಂತರ ನಾವು ಇದನ್ನು ಮುಚ್ಚಿ ಒಂದು ಅರ್ಧ ಗಂಟೆ ಹೊತ್ತು ಬೇಯಿಸುವಂಥದ್ದು ಮೂಡೆ. ಅದಕ್ಕೆ ಎಲ್ಲರೂ ಇದು ರಿಸ್ಕ್ ಎಲ್ಲ ಬೇಡ ಅಂತ ಜಾಸ್ತಿ ಇಡ್ಲಿ ಎಲ್ಲ ಮಾಡ್ತಾರೆ, ಬೇರೆ ಬೇರೆ ಥರ ಮಾಡ್ತಾರೆ. ಗುಂಡ ಅಂತ ಬರುತ್ತೆ, ಅದು ಹಲಸಿನ ಎಲೆಯಿಂದ ಮಾಡುವಂಥದ್ದು. ಹಾಗೆ ಕೊಟ್ಟಿಗೆ ಅಂತ ಮಾಡ್ತಾರೆ, ಅದು ಬಾಳೆ ಎಲೆಯಲ್ಲಿ ಮಾಡುವಂಥದ್ದು. ಎಲ್ಲಿ ನೋಡಿ ನಂದು ಗುಂಡ್ ನೋಡಿ ಅರ್ಧ ಗಂಟೆ ಆಯಿತು ಎಲ್ಲ. ನಾನು ಇದನ್ನು ನಿಮಗೆ ತೋರಿಸಿದೆ ನೋಡಿ ಹೇಗೆ ಬಂದಿದೆ ಅಂತ. ತುಂಬ ಬಿಸಿ ಇದೆ ಆಯಿತಾ. ಅರ್ಧಂಬರ್ಧ ವೀಡಿಯೋ ಎಲ್ಲ ಎಡಿಟ್ ಮಾಡಿ ಕಟ್ ಮಾಡಿದ್ದೆ ನಾನು, ತುಂಬ ಲಾಂಗ್ ಆಗುತ್ತೆ ಅಂತ. ನೋಡಿ ಈ ಥರ ಬರುತ್ತೆ, ಸೇಮ್ ಇಡ್ಲಿ ಥರನೇ ಇರುತ್ತೆ, ಆದರೆ ಟೇಸ್ಟ್ ಮಾತ್ರ ಅದಕ್ಕಿಂತ ಹತ್ತು ಪಟ್ಟು ಟೇಸ್ಟಿಯಾಗಿರುತ್ತೆ. ಒಂದು ನೋಡಿ ಸೈಜಲ್ಲಿ ಅಪ್ಪಚ್ಚಿ ಆಗಿದೆ ಅದು, ಮತ್ತೆ ಸ್ವಲ್ಪ ಬೆಂದ ನಂತರ ಅಡ್ಡ ಬಿದ್ದಿತ್ತು ಪಾತ್ರೆಯಲ್ಲಿ. ಅದು ನನಗೆ ತೆಗೆಯುವಾಗೆಲ್ಲ ಕ್ಯಾಮರಾ ಇಡಲಿಕ್ಕೆ ಆಗಲಿಲ್ಲ. ಇವತ್ತಿನ ವಿಡಿಯೋ ಇಷ್ಟೇ. ಇನ್ನೊಂದು ವಿಡಿಯೋ ಮೊಸರು ಕುಡಿಕೆ ವಿಡಿಯೋಲಿ ಸಿಗ್ತೀನಿ. Thank you, bye bye.